ಎಲ್ಲರಿಗೂ ನಮಸ್ಕಾರ. ನಾನು ವ್ಯಾಕರಣದ ಕುರಿತು ತರಗತಿಗಳಲ್ಲಿ ಪಾಠ ಮಾಡಿದಾಗ ಸಂಸ್ಕೃತ ಸಂಧಿಗಳ ಬಗ್ಗೆ ಮಾಡಿದಾಗ ಒಂದು ಹಾಡಿನ ಮೂಲಕ ಮಕ್ಕಳಿಗೆ ಚಟುವಟಿಕೆಯ ರೂಪದಲ್ಲಿ ಹೇಳ್ಕೊಡ್ತಾ ಇದ್ದೆ. ಅದನ್ನ ನಾನೊಂದು ವಿಡಿಯೋ ಸಹ ಮಾಡಿ ಹಾಕಿದ್ದೆ. ಆದರೆ ಕನ್ನಡ ಸಂಧಿಗಳ ಬಗ್ಗೆ ನಾನು ಮಾಡಿದ ಹಾಡನ್ನಾಗ್ಲಿ ಚಟುವಟಿಕೆಯನ್ನಾಗ್ಲಿ ನಾನು ಹೇಳಿರ್ಲಿಲ್ಲ ಬಹಳ ದಿನದಿಂದ. ಆದರೆ ನನ್ನ ಒಬ್ಬ ಗೆಳತಿ ಈ ದಿನ ನನಗದಕ್ಕೆ ಪ್ರೇರಣೆ ಆದ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಅವ್ರು ಕೇಳಿದ್ರು, ಕನ್ನಡ ಹಾಡುಗಳು ಕನ್ನಡ ಸಂಧಿ ಬಗ್ಗೆ ಮಾಡಿಲ್ವಾ ಅಂತ. ಅದಕ್ಕೆ ಮಾಡೋಣ ಅನ್ನಿಸ್ತು. ಈಗ ನನ್ನ ತರಗತಿಯಲ್ಲಿ ನಾನು ಮಾಡ್ತಾ ಇದ್ದಂತ ರೀತಿಯಲ್ಲಿ ಈಗ ನೋಡಿ, ಕನ್ನಡ ಸಂಧಿಗಳ ಬಗ್ಗೆ ನಾವು ಮಕ್ಕಳಿಗೆ ಬೋರ್ಡ್ ಮೇಲೆ ಬರೆದು ಎಲ್ಲ ವಿವರಣೆ ಕೊಟ್ಟ ನಂತರ ಅವರಿಗೆ ಹೇಗೆ ಚಟುವಟಿಕೆ ಮಾಡ್ಬೋದು ಅಂತ. ಸಂಧಿಗಳಿಗೆ ಸಾಮಾನ್ಯವಾಗಿ ನೋಡಿ, ಅವರ ಪಾಠಗಳಲ್ಲಿ ಪದ್ಯಗಳಲ್ಲಿ ಬಂದಿರುವಂತಹ ಸಂಧಿ ಪದಗಳನ್ನ ಈ ರೀತಿ ಚೀಟಿಗಳಲ್ಲಿ ಬರೆದು ಹಾಕ್ಸ್ಬಿಡೋದು. ಈಗ ಉದಾಹರಣೆಗೆ ಇದ್ರಲ್ಲಿ ಏನಿದೆ ಅಂದ್ರೆ ಸತ್ ಪ್ಲಸ್ ಭಾವನೆ ಸದ್ಭಾವನೆ ಅಂತಿದೆ. ಇದು ಸಂಸ್ಕೃತ ಸಂಧಿನೇ, ಯಾವುದೇ ಆಗ್ಲಿ ಅವರ ಭಾಷಾಭ್ಯಾಸದಲ್ಲಿ ಬಂದಿರೋ ಸಂಧಿಗಳನ್ನ ಈ ರೀತಿ ಬರೆದು ಚೀಟಿಗಳನ್ನ ಹಾಕ್ಸಿ ಒಂದೊಂದು ಡೆಸ್ಕ್ ಅಲ್ಲಿ ಹೋಗಿ ಒಂದ್ ಮಗುಗೆ ಹಿಡಿದ್ರೆ ಅವ್ನ್ ತೆಗೆದು ಇದನ್ನ ಓದಿ ಯಾವ ಸಂಧಿ ಅಂತ ಉತ್ತರ ಕೊಡ್ಬೇಕು. ಇದು ಒಂದು ಚಟುವಟಿಕೆ. ಈ ರೀತಿ ಕೂಡ ಇದು ಮಕ್ಕಳಿಗೆ ಸೂತ್ರಗಳ ಮೂಲಕ ಹೇಳೋದಕ್ಕಿಂತ ಈ ಚಟುವಟಿಕೆಗಳಲ್ಲಿ ಮಾಡಿದಾಗ ಅವರು ನೆನ್ಪಿಟ್ಕೋತಾರೆ, ಅದು ಪರೀಕ್ಷೆಗೆ ಸಹ ಅನುಕೂಲ ಆಗುತ್ತೆ ಅಂತ. ಇನ್ನು ಅದೇ ತರಹ ಕನ್ನಡ ಸಂಧಿಗೆ ಮಾಡಿದ ಹಾಡುಗಳು ಯಾವ್ದಿತ್ತು ಅಂತ ಹೇಳಿದ್ರೆ, ಮೊದಲನೇದಾಗಿ ಲೋಪಸಂಧಿ. ಅದರಲ್ಲಿ ನಾವು ಒಂದು ಅಕ್ಷರ ಕಳೆದು ಹೋಗುತ್ತೆ ಅಂತ ಹೇಳ್ತೀವಿ ಸೇರಿಸಿ ಬರೆಯುವಾಗ. ಆದ್ರೆ ಮೊದಲನೇ ಪದದ ಕೊನೆಯ ಅಕ್ಷರದಲ್ಲಿರುವ ಸ್ವರ ಕಳೆದೋಗುತ್ತೆ. ಅಷ್ಟು ಪರ್ಟಿಕ್ಯುಲರ್ ಆಗಿ ಹೇಳ್ದೇ ಇದ್ರು ಒಂದು ಅಕ್ಷರ ಕಳೆದು ಹೋಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರ್ಬೇಕಾಗುತ್ತೆ. ಇನ್ನು ಆಗಮ ಸಂಧಿ ಅಂದ್ರೆ ಹೊಸ ಅಕ್ಷರಗಳು ಬರೋದು. ಆದೇಶ ಸಂಧಿ ಅಂದ್ರೆ ಈ ಅಕ್ಷರಗಳಿಗೆ ಬದಲಾಗಿ ಇದೇ ಅಕ್ಷರ ಬರ್ಬೇಕನ್ನುವ ಒಂದು ಆದೇಶ, ಅಂದ್ರೆ ಒಂದು ಆರ್ಡರ್ ಅಂತ. ಇದಿಷ್ಟನ್ನು ನಾವು ಹೇಳ್ಕೊಟ್ಟ ನಂತರ ಒಂದು ಹಾಡನ್ನ ಹೇಗೆ ಹೇಳ್ಬೋದಿತ್ತು ಅಂದ್ರೆ, ಅಕ್ಷರ ಕಳೆದರೆ ಲೋಪ, ಹೊಸ ಅಕ್ಷರ ಬಂದರೆ ಆಗಮ, ಅಕ್ಷರ ಬದಲಾದರೆ ಆದೇಶ. ಹೀಗೆ ಹೇಳ್ಬಿಟ್ಟು ಈ ಹೋಯ್ತು ಬಂತು ಅನ್ನೋದನ್ನ ಮಕ್ಕಳಿಂದ ಹೇಳ್ಸೋ ತರ ನೋಡಿ. ಅಕ್ಷರ ಕಳೆದರೆ ಲೋಪ ಹೋಯ್ತು, ಅಕ್ಷರ ಬಂದರೆ ಆಗಮ ಬಂತು, ಅಕ್ಷರ ಬದಲಾದರೆ ಆದೇಶ, ಆರ್ಡರ್ ಆರ್ಡರ್ ಅಂತ ಈ ರೀತಿಯಾಗಿ ಹಾಡಿನ ಮೂಲಕ ಅವ್ರಿಗೆ ಹೇಳಿ ಚಟುವಟಿಕೆ ಮಾಡಿಸ್ಬೋದು ಅಂತ ನಿಮಗೆ ತಿಳಿಸೋಣ ಅನ್ನಿಸ್ತು. ಸಾಧ್ಯವಾದ್ರೆ ಪ್ರಯತ್ನಿಸಿ. ನಮಸ್ಕಾರ.